ರೈತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಕುಮಾರಣ್ಣನಿಗೆ ಆ ದೇವರು 100 ವರ್ಷ ಆಯಸ್ ಕೊಡಲಿ ಅಂತ ಅಂದ್ಬಿಟ್ಟು, ಅವ್ರಿಗೆ ಆರೋಗ್ಯವಂತ ಆಯುಷನ್ನು ದೇವ್ರು ಕರುಣಿಸ್ಲಿ ಅಂತ ಅಂದ್ಬಿಟ್ಟು ರಾಜ್ಯದ ಪರವಾಗಿ, ಜನರ ಪರವಾಗಿ ನಾನು ಇವತ್ತು ಕುಮಾರಣ್ಣನಿಗೆ ಶುಭಾಶಯ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಹಾಗೂ ರೈತರ CM ಅಂತ ಹೆಸರು ನಮ್ಮ ಕುಮಾರಣ್ಣ ಹುಟ್ಟಿದಬ್ಬ. ಸೊ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಈ ದೇಶ ಕಂಡಂಥ ಬಲು ಅಪರೂಪದ ರಾಜಕಾರಣಿ ಅಂತಲೇ ಹೇಳ್ಬೋದು ಕುಮಾರಣ್ಣನ. ರೈತರ ಪರ, ಬಡವರ ಪರ, ದೀನ ದಲಿತರ ಪರವಾಗಿ ಯಾವಾಗಲೂ ನಿಲ್ಲುವಂಥ ಏಕೈಕ ವ್ಯಕ್ತಿ ಅಂತಂದರೆ ನಮ್ಮ ಕುಮಾರಣ್ಣವರು. ಅವರ ಇವತ್ತು ಜನ್ಮದಿನ ಇವತ್ತು ಕುಮಾರಣ್ಣವ್ರದ್ದು. ಈ ರಾಜ್ಯದ ರೈತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಕುಮಾರಣ್ಣನಿಗೆ ಆ ದೇವರು 100 ವರ್ಷ ಆಯಸ್ ಕೊಡಲಿ ಅಂತನ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರಿಗೆ ಆರೋಗ್ಯವಂತ ಆಯುಷನ್ನು ದೇವ್ರು ಕರುಣಿಸ್ಲಿ ಅಂತ ಅಂದ್ಬಿಟ್ಟು ರಾಜ್ಯದ ಪರವಾಗಿ, ಜನರ ಪರವಾಗಿ ನಾನು ಇವತ್ತು ಕುಮಾರಣ್ಣನಿಗೆ ಶುಭಾಶಯ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ MP ಚುನಾವಣೆಗೆ ಅವರು NDAಗೆ ಸಪೋರ್ಟ್ ಮಾಡ್ತೀವಿ, ಅವ್ರ ನೇತೃತ್ವದಲ್ಲಿ ಚುನಾವಣೆಗೆಲ್ಲ ಹೋಗ್ತೀವಿ ಅಂತಿದ್ದಾರೆ. ತಮ್ಮ ಅಭಿಪ್ರಾಯ ಸರ್?
ದೇಶದ ಹಿತದೃಷ್ಟಿಯಿಂದ ಈಗಾಗಲೇ ನಮ್ಮ ದೇಶದ ಸುತ್ತಮುತ್ತ ಇರುವಂಥ ದೇಶಗಳ ಪರಿಸ್ಥಿತಿ ಏನಾಗಿದೆ ಅಂತ ಅಂದ್ಬಿಟ್ಟು ಈಗಾಗಲೇ ದೇಶದ ಎಲ್ಲ ನಾಗರಿಕರಿಗೂ ಗೊತ್ತು.
ಹೌದು
ಹಾಗಾಗಿ ದೇಶದ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಇವತ್ತು NDAಗೆ ಸಪೋರ್ಟ್ ಮಾಡಿದ್ರೆ ಮೋದಿ ಅಂತ ನಾಯಕತ್ವ ಇವತ್ತು ಇಡೀ ಪ್ರಪಂಚದಲ್ಲಿ ಮೋದಿ ನಾಯಕತ್ವವನ್ನು ಮೆಚ್ಚಿದ್ದಾರೆ.
ಹೌದು,
ನಾವು ದೇಶದ ಒಳಗಡೆ ಇದ್ದು, ದೇಶದ ಹೊರಗಡೆ ಇರೋರೇ ಮೆಚ್ಚಿದಾಗ ದೇಶದ ಒಳಗಡೆ ಇದ್ದು ನಾವು ಪ್ರಜ್ಞಾವಂತ ನಾಗರಿಕರಾಗಿ, ದೇಶದ ಪ್ರಜೆಗಳಾಗಿ ನಾವು ಅವರಿಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಖಂಡಿತ ತಪ್ಪಾಗುತ್ತೆ ಅಂತ ಅಂದ್ಬಿಟ್ಟು ಈಗಾಗಲೇ ನಮ್ಮ ವರಿಷ್ಠರು ದೇವೇಗೌಡರ ಆದೇಶ, ಅವರ ತೀರ್ಮಾನ ಮಾಡಾಗಿದೆ. ನಾವು JDS ಸಹ NDAಗೆ ನಾವು ಸಪೋರ್ಟ್ ಮಾಡ್ಬೇಕಂತ.
ಕರೆಕ್ಟ್.
ಹಾಗಾಗಿ ದೇಶದ ಒಳ್ಳೇದಕ್ಕೋಸ್ಕರ ನಾವು ಅದನ್ನು ಚಿಂತನೆ ಮಾಡಿದ್ದಾರೆ ನಮ್ಮ ನಾಯಕರು ಅಂತ ಅಂದ್ಬಿಟ್ಟು ಯಾವಾಗಲೂ ನಮ್ಮ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲ ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು, ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರು ಜೊತೆಲಿರ್ತೀವಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ.
Thank you.